Nava Karnataka TV, ಜನಪರ ನ್ಯಾಯಪರ.
ಇನ್ನ ಮೊಟ್ಟೆ ಸುಲದ ಹಣ ಕೊಡ್ತೀವಿ ಅಂತ ಹೇಳ್ತಾರೆ. ಕೆಲವು ಮಾಸ್ಟರ್ಗಳು ಕೊಡೋದೇ ಇಲ್ಲ.
ಕೂಡ್ಲಿಗಿ ಪಟ್ಟಣದಲ್ಲಿ ನವೆಂಬರ್ 15ರಂದು AITUC ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ಕೂಡ್ಲಿಗಿ ತಾಲೂಕು ಸಮಿತಿಯ ಬಿಸಿಯೂಟ ಕಾರ್ಯಕರ್ತರು ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿದ್ದಾರೆ. ಸಂಬಳ ಹೆಚ್ಚು ಮಾಡಬೇಕು, ಕೆಲಸ ಖಾಯಂಗೊಳಿಸಬೇಕು ಸೇರಿ 12 ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯ ಮಾಡಿದ್ದಾರೆ.
ಬಿಸಿ ಊಟದ ಕಾರ್ಯಕರ್ತರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ, ಬಿಸಿ ಊಟದ ಕಾರ್ಯಕರ್ತರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳನ್ನು ಶೋಷಣೆ ಮಾಡುತ್ತಿರುವ ಸರ್ಕಾರಕ್ಕೆ, ಕಡಿಮೆ ವೇತನಕ್ಕೆ ದುಡಿಸಿಕೊಳ್ತಿರುವ ಸರ್ಕಾರಕ್ಕೆ, ಕಾಯಂ ಕೆಲಸ, ಕಾಯಂ ಕೆಲಸ, 2 ತಿಂಗಳ ಬಾಕಿ ಸಂಬಳ, 2 ತಿಂಗಳ ಬಾಕಿ ಸಂಬಳ, ಪಿಂಚಣಿ ಯೋಜನೆ, ಪಿಂಚಣಿ ಯೋಜನೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ?
ಮಹಾತ್ಮ ಗಾಂಧಿ ಚಿತಾಭಸ್ಮ ರಾಷ್ಟ್ರೀಯ ಸ್ಮಾರಕದಿಂದ ಮುಖಂಡರಾದ ಎಚ್ ವೀರಣ್ಣ ನೇತೃತ್ವದಲ್ಲಿ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಪಟ್ಟಣದ ಪ್ರಮುಖ ರಸ್ತೆ ವೃತ್ತದಲ್ಲಿ ಸಂಚರಿಸಿ ತಹಸೀಲ್ದಾರ್ ಅವರ ಕಚೇರಿಯಲ್ಲಿ ವಿರಮಿಸಿತು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯವರಿಗೆ ತಹಸೀಲ್ದಾರ್ ಅವರ ಕಚೇರಿ ಮುಖಾಂತರ ತಮ್ಮ ಹಕ್ಕೊತ್ತಾಯ ಪತ್ರವನ್ನು ನೀಡಿದರು. ಮುಖಂಡರು ಆದ ಜಿ ಸುಜಾತ, ಉಷಾರಾಣಿ, ಕವಿತಾ, ಕರಿಬಸಮ್ಮ, ಪುಷ್ಪವತಿ, ಉಮಾದೇವಿ, ರಾಜೇಶ್ವರಿ, ಇಂದಿರಾ, ಹಸೀನಾ, ನಾಗಮ್ಮ, ಲಕ್ಷ್ಮಿ, ಹಂಪಮ್ಮ, ಕೊಟ್ರಮ್ಮ, ಪ್ರೇಮಕುಮಾರಿ ಸೇರಿ ನೂರಾರು ಬಿಸಿಯೂಟ ತಯಾರಕರು ಹಾಗೂ ಅಡುಗೆ ಸಹಾಯಕರು ಉಪಸ್ಥಿತರಿದ್ದರು. ಕಮ್ಯುನಿಸ್ಟ್ ಪಕ್ಷದ ಮುಖಂಡರು U Pennappa, Y Mallikarjuna, D Anantesh, Ramesh ಸೇರಿ ಮತ್ತಿತರರು ಹಾಜರಿದ್ದರು.
ಹೇಳೋದೇ ಇಲ್ಲ. ಇನ್ನು ಕಾರ್ಯಕರ್ತೆಯರು ಕೇಳಿದರೆ ಕೆಲಸದಿಂದ ತೆಗೆದಾಕ್ತಾರೆ. ಈಗಾಗಲೇ ಸಂಬಂಧಪಟ್ಟ ಸಹಾಯಕ ನಿರ್ದೇಶಕರಿಗೆ ನಾನು ಕರೆ ಮೂಲಕ ಹೇಳಿದ್ದೀವಿ. ಅವ್ರು ಹೇಳ್ತಾರೆ, ಯಾವ ಶಾಲೆಯಲ್ಲಿ ಅಂತ ಆಹಾರ ಬಂದಿದೆ ಅದನ್ನು ನಾವು ವಾಪಸ್ ಮಾಡ್ತೀವಿ ಅಂತೇಳಿ. ಯಾವ ಶಾಲೆ ಅಲ್ಲ, ಕೂಡ್ಲಿಗಿ ತಾಲೂಕಿನ ಎಷ್ಟು ಶಾಲೆಗಳಿದಾವೋ, ಎಷ್ಟು ಹೈಸ್ಕೂಲ್ಗಳಿದಾವೋ, ಎಷ್ಟು ಅನುದಾನಿತ ಅನುದಾನ ರಹಿತ ಶಾಲೆಗಳಿದಾವೋ, ಎಲ್ಲ ಶಾಲೆಗಳಲ್ಲಿ ಸಹಿತ ಬಂದಿರತಕ್ಕಂಥ ಆಹಾರ ಸಾಮಗ್ರಿಗಳು ಕಳಪೆ ಪ್ರಮಾಣದಲ್ಲಿ ಹುಳ ಹಿಡಿದಿರ್ತಕ್ಕಂಥ ಗೋಧಿ, ಹುಳ ಹಿಡಿದಿರ್ತಕ್ಕಂಥ ಬೇಳೆ, ಹುಳ ಹಿಡಿದಿರ್ತಕ್ಕಂಥ ಸಾಮಗ್ರಿಗಳು ಬಂದಿದ್ದಾವೆ.
ಇದು ನಮ್ಮ ಸರ್ಕಾರ, ನಮ್ಮ ಅಧಿಕಾರಿಗಳು, ನಮ್ಮ ಏಜೆನ್ಸಿಗಳು ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಮಧ್ಯಾಹ್ನದ ಊಟ ಇಂಥ ಆಹಾರವನ್ನು ಕೊಡ್ತಾ ಇದ್ದಾರೆ. ಇದನ್ನು ಪ್ರಶ್ನೆ ಮಾಡಲಿಕ್ಕೆ ಮಧು ಬಂಗಾರಪ್ಪ ನಮ್ಮ ರಾಜ್ಯದ ಶಿಕ್ಷಣ ಸಚಿವರು ಇಡೀ ಶಾಲೆಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಆದರೆ ಕಳಪೆ ಆಹಾರದ ಗುತ್ತಿಗೆದಾರರಿಗೆ ಏನು ಕ್ರಮ ಕೈಗೊಳ್ತಾ ಇದ್ದಾರೆ ಇವರು? ಇದು ನಮಗೆ ದೊಡ್ಡ ಪ್ರಮಾಣದ ಪ್ರಶ್ನೆ ಆಗಿದೆ. ಇದನ್ನು ಸರಿಪಡಿಸಬೇಕಾಗಿದೆ. ಇದರ ಭಾಗವಾಗಿ ನಮ್ಮ ತಾಯಂದ್ರಿಗೆ ಸರ್ಕಾರ ಈಗಿರುವಂಥ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕಿಂತ ಪೂರ್ವಭಾವಿಯಲ್ಲಿ ಕಾನ್ಪುರದಲ್ಲಿ ಸರ್ಕಾರದ ಪ್ರಚಾರಕ್ಕಾಗಿ ಈ ದೇಶದ ಮಹಿಳಾ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಬಂದಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಆರನೇ ಗ್ಯಾರಂಟಿಯಾಗಿ ಬಿಸಿಯೂಟ ಕಾರ್ಯಕರ್ತರಿಗೆ 6,000 ರೂಪಾಯಿ ವೇತನ ಜಾಸ್ತಿ ಮಾಡ್ತೀವಿ, ಆಶಾ ಕಾರ್ಯಕರ್ತೆಯರಿಗೆ ಇವತ್ತು 8,000 ರೂಪಾಯಿ ವೇತನ ಜಾಸ್ತಿ ಮಾಡ್ತೀವಿ, ಅಂಗನವಾಡಿ ಕಾರ್ಯಕರ್ತೆಯರಿಗೆ 16,000 ರೂಪಾಯಿ ಇವತ್ತು ವೇತನ ಜಾಸ್ತಿ ಮಾಡ್ತೀವಿ. ಇಡೀ ರಾಜ್ಯದ ಮಹಿಳಾ ಮತ್ತು ಕಾರ್ಮಿಕ ವರ್ಗಕ್ಕೆ ಸಂಬಳ ನಮ್ಮ ಸರ್ಕಾರ ಬಂದರೆ ಆರನೇ ಗ್ಯಾರಂಟಿಯಾಗಿ ಘೋಷಣೆ ಮಾಡ್ತೀವಿ ಅಂತೇಳಿ ಇವತ್ತು ಬಹಿರಂಗವಾಗಿ ಆಶ್ವಾಸನೆ ಕೊಟ್ಟಿದ್ರು. ನಮ್ಮ ಜೊತೆ ಕಾರ್ಮಿಕ ನಾಯಕರ ಜೊತೆ ಮಾತುಕತೆ ಮಾಡಿದ್ರು. ಆದರೆ 2.5 ವರ್ಷಗಳ ಕಾಲ ಗತಿಸಿದರು ಕುರ್ಚೆಗಾಗಿ, ಸಿಎಂ ಕುರ್ಚೆಗಾಗಿ ಗುದ್ದಾಟ ನಡೀತಾ ಇದೆ. ಇವತ್ತು ಅಧಿಕಾರಕ್ಕಾಗಿ ಗುದ್ದಾಟ ನಡೀತಾ ಇದೆ. ಇವತ್ತು ಪದವಿಗಾಗಿ ಇವತ್ತು ಈ ದೇಶದಲ್ಲಿ ಆಳುವಂತ ಸರ್ಕಾರ ಪೈಪೋಟಿ ಮಾಡ್ತಾ ಇದ್ದಾರೆ. ಆದರೆ ಯಾವ ಸಮಸ್ಯೆಗಳಿಗಾಗಿ ಯಾವ ಈ ದೇಶದಲ್ಲಿರುವ ರೈತರು ಇವತ್ತು ರಾಜ್ಯದಲ್ಲಿ ಭತ್ತ ಬೆಳೆದಿರುವವರು ಭತ್ತದ ಬೆಳೆ, ಕಬ್ಬು ಬೆಳೆದಿರೋರು ಕಬ್ಬು ಬೆಳೆಗೆ ಬೆಲೆ ಬೇಕು ಅಂತೇಳಿ ಸಾವಿರಾರು ಟನ್ನುಗಳ ಗಟ್ಟಲೆ ಕಬ್ಬನ್ನ ಯಾವುದೋ ವ್ಯಕ್ತಿಗಳು ಸುಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ಸರ್ಕಾರ ಏನ್ ಮಾಡ್ತಾ ಇದೆ? ಯಾರೋ ಒಬ್ರು ತಪ್ಪು ಮಾಡಿದ್ರೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದವನನ್ನ ಹಿಡಿತಾ ಇದ್ದಾರೆ. ಇಲ್ಲ ರೈತರ ಕಬ್ಬುಗಳನ್ನ ಸುಟ್ಟವನು ಯಾರು ಅಂತೇಳಿ ಹಿಡಿಲಿಕ್ಕಾಗ್ತಾ ಇಲ್ವಾ? ಈ ಸರ್ಕಾರದ ನೀತಿನ ಸಕ್ಕರೆ ಕಾರ್ಖಾನೆ ಸಚಿವರು ಇವತ್ತು ಬಾರದೆ ಯಾವುದೋ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ರೈತರ ಹೋರಾಟಕ್ಕೆ ಬೆಂಬಲ ಬೆಲೆ ನಿಗದಿ ಮಾಡ್ತಾ ಇಲ್ಲ. ಈ ರಾಜ್ಯದಲ್ಲಿ ರೈತರು ಇವತ್ತು ಈ ತಾಲೂಕಿನಲ್ಲಿ ಸಹಿತ ಮೆಕ್ಕೆಜೋಳ ಬೆಳೀತಾ ಇದ್ದಾರೆ. ಸಾವಿರಾರು ಲಕ್ಷ ಜನ ಮೆಕ್ಕೆಜೋಳ ಬೆಳೀತಾ ಇದ್ದಾರೆ. ಆ ಬೆಳೆದಂತ ಬೆಳೆಗಳಿಗೆ ಬೆಲೆ ನಿಗದಿಪಡಿಸದೆ ಕಡಿಮೆ.
ನಮ್ಮ ಬಿಸಿ ಊಟದ 2003ರಿಂದಾಗಿ ಈಗ ಕಾಲಾಂತರ 74 ವರ್ಷ ಆಯಿತು. ಆದರೆ ನಾವು ಹೋರಾಟ ಮಾಡ್ಕೊಂತಲೇ ಬರ್ತಿದ್ದೀವಿ. ಆದರೆ ಈ ಸರ್ಕಾರ ಏನು ಮಾಡ್ತದೆ, 500 1000 ಮಾಡ್ತದೆ. 300 ರೂಪಾಯಿಂದ ಹಿಡಿದಕ್ಕೆ ಈಗ 4600 700 ಬಂದಿದೆ. ಆದರೆ ಬೆಳಗ್ಗೆ 9:30ರಿಂದ 4 ಗಂಟೆ ತನಕ ಇರ್ಬೇಕಂತ ಆದೇಶ ಹೇಳ್ತದೆ. ಆದರೆ 9:30ಗೆ ನಾವು ಹೋಗಿ ತಮ್ಮ ಮಕ್ಕಳನ್ನು ತಾಯಿಗಿಂತ ಹೆಚ್ಚಾಗಿ ನಾವು ನೋಡ್ಕೊಳ್ಳುತ್ತೀವಿ. ಅವ್ರಿಗೆ ಯಾವ ರೀತಿಯಲ್ಲಿ ಏನು ಕೊರತೆ ಬರದಂಗ ನೋಡ್ಕೊಂತೀವಿ. ಆಮೇಲೆ ಊಟ ಹಾಕಿಕ್ಕಿಂತ ಮುಂಚೆ ನಾವು ಊಟ ಮಾಡಿ ಅವ್ರನ್ನೆಲ್ಲ ಅಷ್ಟೆಲ್ಲ ನೋಡಿ ಪೋಷಣೆ ಮಾಡಿ ಜವಾಬ್ದಾರಿಯಿಂದ ನಾವು ಮಾಡ್ತೀವಿ. ಸರ್ಕಾರ ಏನೇ ಅವರಿಗೆ ಮಕ್ಕಳಿಗೆ ಮಾಡಲಿ ಅದನ್ನೆಲ್ಲವೂ ನಾವು ನಿಭಾಯಿಸ್ತೀವಿ. ಆದ್ರೆ ಸರ್ಕಾರ ನಮ್ಮ ಕೂಗನ್ನು ಅವರಿಗೆ ಕೇಳಿಸ್ತಾ ಇಲ್ಲ, ಗೊತ್ತಿಲ್ಲ. ಆದ್ರೆ ಕೇಳಿಸುವುದಾದ್ರೆ ನಮಗೆ ಕರುಣೆ ತೋರಿಸಿ ಸಂಬಳವನ್ನು ಹೆಚ್ಚಿಗೆ ಮಾಡಬೇಕು. ಯಾಕಂದ್ರೆ ಈ ಬೆಳಿಗ್ಗೆ 6 ಗಂಟೆಗೆ ಹೋಗಿ 10 ಗಂಟೆಗೆ ಬಂದ್ರೆ 300 ರೂಪಾಯಿ ಗಟ್ಟಲೆ ಕೂಲಿ ಕೊಡ್ತಾರೆ. ಆದ್ರೆ ನಮಗೆ ದಿನಕ್ಕೆ 500 ರೂಪಾಯಿ ಕೂಲಿನೂ ಇಲ್ಲ, ಬರೀ 400 ಚಿಲ್ಲರೆ ಬೀಳ್ತದೆ. ಹಂಗಾಗಿ ಅಷ್ಟೆಲ್ಲ ನಾವು ಮಾಡ್ತೀವಿ ಅಂದ್ಮೇಲೆ, ಸಾರಿ ಗೊತ್ತಿಲ್ಲ, ಅಷ್ಟೆಲ್ಲ ನಾವು ಮಾಡ್ತೀವಿ ಅಂದ್ಮೇಲೆ ಮಕ್ಕಳ ಬಗ್ಗೆ ಪೋಷಣೆ ಅವೆಲ್ಲ ಮಾಡ್ತೀವಿ ಅಂದ್ರೆ ಕುರುಕುರಿ ಅವು ಇವೆಲ್ಲ ಕೊಡ್ತಾರೆ, ಅವೆಲ್ಲ ಮಾಡ್ತೀವಿ.
600 ಬೀಳಲ್ಲ.
ಆದ್ರೆ ನಮಗೆ ಬಿಸಿ ಊಟದವರಿಗೆ ಸಂಬಳವನ್ನು ಹೆಚ್ಚಿಗೆ ಕೊಡೋದಿಲ್ಲ. ಯಾವುದೋ ಕೆಲಸ ಬರ್ಲಿಲ್ಲ ಸರ್ಕಾರ ಏನ್ ಮಾಡ್ತತ ಅವಕ್ಕೆಲ್ಲ ಮಾಡ್ತಾರೆ, ದುಡ್ಡು ವೇಸ್ತನ ಮಾಡ್ತಾರೆ. ಆದ್ರೆ ನಾವು ಕಷ್ಟ ಮಾಡಿ ಬೆವಸು ಸಾಯಂಕಾಲ ಮಟ್ಟ 4 ಗಂಟೆ ತನಕ ಇಟ್ಕೊಂಡ್ರೆ ನಮಗೆ ಯಾಕೆ ಕೊಡಬಾರ್ದು ಈ ಸರ್ಕಾರ? ನಾವೇನ್ ಮಾಡಿದೀವಿ ಅಂತ ಸರ್ಕಾರಕ್ಕೆ? ಯಾಕೆ ನಮಗೆ ಹೆಣ್ಮಕ್ಳಿಗೆ ಕರುಣೆ ಇಲ್ಲ, ತೋರ್ಸೋದಿಲ್ಲೇನೋ? ಯಾವ್ದಾದ್ರು ಕೆಲ್ಸಕ್ಕೆ ಬರ್ದಂತ ಸರ್ಕಾರಕ್ಕೆಲ್ಲ ವೇತನ ದುಡ್ಡು ಕೊಟ್ಟು ಖರ್ಚು ಮಾಡ್ತತೆ, ಇದಕ್ಕೆ ಯಾಕೆ ಮಾಡಬಾರ್ದು? ನಾವು ಮಕ್ಕಳ ಬಗ್ಗೆ ಅಷ್ಟೆಲ್ಲ ತಗೊಂಡು ಎಲ್ಲ.
ನಮ್ಮ ಒಂದು ಅಕೌಂಟಿಗೆ ಹಣ ಜಮಾ ಆಗಲ್ಲ. ಆದ್ರೂ ನಮಗೆ ಮಕ್ಕಳು ಇದ್ದಾವೆ, ಬಹಳ ತುಂಬ ಕಷ್ಟಗಳು ಇರ್ತವೆ ಪ್ರತಿಯೊಬ್ಬರಿಗೂ. ಎಲ್ಲರೂ ಈ ಹೋರಾಟದಲ್ಲಿ ನಾವು ಪ್ರತಿ ತಿಂಗಳು ಮಾಡ್ತಾ ಇರ್ತಕ್ಕಂಥ ಹೋರಾಟದಲ್ಲಿ ಬರ್ತೀವಿ, ಸರ್ಕಾರದವ್ರಿಗೆ ಕೊಡ್ತೀವಿ. ಈಗ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಹ ಇದರ ಇದ್ದಂತೆ ನಮಗೂ ಜವಾಬ್ದಾರಿ.
ಗಲಾಟೆ ಮಾಡಬೇಡವ.
ಏಯ್,
ಅದೇ ರೀತಿ ನಾವು ಎಲ್ಲ ಪ್ರತಿಯೊಬ್ಬರು ಜವಾಬ್ದಾರಿನೂ ಇದರಲ್ಲಿ ಬಹಳ ಮುಖ್ಯ.
ಎದಕ್ ಬಂದಿರಿ ನೀವು ಇಲ್ಲಿ?
ಅದೇ ರೀತಿ ಪ್ರತಿ ಈಗ ಈ ಕಡಿಮೆ ಕೆಲಸ ಮಾಡೋರ್ಗೆ ಎಷ್ಟೊಂದು ಸಂಬಳ ಬರುತ್ತೆ, ಆದರೆ ನಾವು ಅಷ್ಟೆಲ್ಲ ಬೆಳಿಗ್ಗೆ.
ಹೇಳಿರ್ತಕ್ಕಂಥ ಸಂಬಳ ನಮ್ಗೆ ಯಾವುದು ರೀತಿಯಿಂದ ಜಾಸ್ತಿ ಮಾಡಿಲ್ಲ. ನಾವು ಪ್ರತಿ ವರ್ಷನೂ ಹೋರಾಟ ಮಾಡ್ಕೊಂತ ಬಂದಿದ್ದಾಗ್ಲಿಂದ ಈಗ 4600, 4700 ಆಗಿದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಂಬಳ ಹೆಚ್ಚಿಗೆ ಮಾಡ್ಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ಲಿಕ್ಕೆ ಬಂದಿದ್ದೀವಿ. ನಮಗೆ ಕೆಲಸ ಜಾಸ್ತಿ ಇದೆ ಬಿಸಿ ಊಟದಲ್ಲಿ.
ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ.